ಹ್ಞೂ ಹುಳಿ ಹುಳಿಯಾಗಿ ಖಾರವಾಗಿ ಸಖತ್ತಾಗಿದೆ. ಮಧ್ಯೆ ಮಧ್ಯೆ ತಿನ್ಬೇಕಾದ್ರೆ ಆ ಶೇಂಗಾ ಬೀಜ ಸಿಗುತ್ತಲ್ಲ, ಅದಂತೂ ಭಾರಿ ಇದೆ. ಹಾಯ್ ಫ್ರೆಂಡ್ಸ್, Ruchi Paakashaale ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕೆಲವು ದಿವಸಗಳ ಹಿಂದೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಅಂದರೆ ಒಂದು ಆಕ್ಸಿಡೆಂಟ್ ಆಗಿತ್ತಲ್ವ. ಸೊ ಅದಕ್ಕಾಗಿ ನಾನು ಸರಿಯಾಗಿ Recipes ಆಗಿರ್ಬೋದು, ವ್ಲಾಗ್ಸ್ ಆಗಿರ್ಬೋದು ಹಾಕೋಕ್ಕಾಗ್ತಿರ್ಲಿಲ್ಲ. ಈಗ ಸ್ವಲ್ಪ ರಿಕವರ್ ಆಗಿದ್ದೀನಿ. ಆದರೂ ಸ್ವಲ್ಪ ಕೈ ಪೇಯ್ನ್ ಇದೆ, ಸ್ಟಿಚಸ್ ಹಾಕಿದಾರಲ್ವ, ಸ್ವಲ್ಪ ಪೇಯ್ನ್ ಇದೆ. ಬಟ್ ಅದು ಕೈ ಈ ಥರ ಮೂವ್ ಮಾಡ್ತಾ ಇದ್ರೆ ನನಗೂ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಈಗ ಸ್ವಲ್ಪ ಎದ್ದು ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ನನಗಂತೂ ಹಾಸ್ಪಿಟಲಲ್ಲಿ ಮನೆಯಲ್ಲಿ ಒಂದೇ ಥರದ ಊಟ ತಿಂದು ತಿಂದು ಬೋರ್ ಆಗಿಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಏನಾದರೂ ಖಾರ ಖಾರವಾಗಿ ತಿನ್ಬೇಕನ್ನಿಸ್ತು. ಹಾಗಾಗಿ ಇವತ್ತು ನಾನು ಒಂದು ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಏನಪ್ಪ ಅಂದರೆ, ಯೂಶ್ವಲಿ ಹಾಗಲಕಾಯಿ ಅಂದ ತಕ್ಷಣ ತುಂಬ ಜನರಿಗೆ ಇಷ್ಟ ಆಗೋದಿಲ್ಲ, ಕಹಿ ಇರುತ್ತೆ ಅಂತ. ಬಟ್ ಕೆಲವರಿಗೆ ಸ್ಮೆಲ್ ಕೂಡ ಆಗೋದಿಲ್ಲ. ನನಗೂ ಅದೇ ಥರನೇ ಪಲ್ಯ ಏನಾದರೂ ಮಾಡಿದ್ರೆ ಅಂತೂ ಇಷ್ಟನೇ ಆಗೋದಿಲ್ಲ. ಹಾಗಂತ ಹೇಳಿಬಿಟ್ಟು ಅದನ್ನು ತಿಂದೆ ಹಾಗೇನೂ ಬಿಡಬಾರ್ದು. ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಎಲ್ಲ ಇರುತ್ತಲ್ವ, ಹಾಗಾಗಿ ವಾರದಲ್ಲಿ ಒಂದ್ಸಲನಾದರೂ ತಿಂದರೆ ನಮ್ಮ ದೇಹಕ್ಕೂ ತುಂಬಾ ಒಳ್ಳೆಯದು. ಹಾಗಾಗಿ ನನಗೂ ಸ್ವಲ್ಪ ಖಾರ ಖಾರವಾಗಿ ಏನಾದರೂ ತಿನ್ಬೇಕು ಅನ್ನಿಸ್ತಾ ಇತ್ತು ಅಂತ ಹೇಳ್ಬಿಟ್ಟು ಹಾಗಲಕಾಯಿನ ಬಳಸ್ಬಿಟ್ಟು ಈ ಸೂಪರ್ ಆದಂತಹ ಚಟ್ನಿ ಪುಡಿಯನ್ನು ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿಕೊಂಡು ತಿನ್ಬೋದು. ಹುಷಾರಿಲ್ಲ ಅಂದ್ಕೊಳ್ಳಿ, ಅಥವಾ ನಾಲ್ಗೆ ಏನಾದರೂ ಒಂಥರ ಸಪ್ಪೆ ಅನ್ನಿಸ್ತು, ಖಾರ ಖಾರವಾಗಿ ತಿನ್ನಬೇಕು ಅಂದರೆ ಇದು ಒಂದು ಸೂಪರ್ ಆದಂಥ Recipe. ತಡ ಮಾಡದೆ ಹೇಗೆ ಮಾಡೋದು ಅಂತ ನೋಡೋಣವಾ ಫ್ರೆಂಡ್ಸ್. ಈ ಚಟ್ನಿ ಪುಡಿ ಮಾಡಲಿಕ್ಕೆ ಬರೀ ಎರಡೇ ಎರಡು ಹಾಗಲಕಾಯಿ ಇದ್ದರೆ ಸಾಕು. ಇದು ಸುಮಾರಾಗಿ ಒಂದು ತ್ರೀ ಹಂಡ್ರೆಡ್ ಗ್ರಾಮ್ನಷ್ಟಿದೆ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ತೆಳ್ಳಗೆ ಕಟ್ ಮಾಡ್ಕೋಬೇಕು ಆದಷ್ಟು ಇದನ್ನು,
ಏಕೆಂದರೆ ಬೇಗನೆ ಹುರ್ಕೋಬೋದು. ಅದೇ ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿದ್ವಿ ಅಂದರೆ ಹುರ್ಕೊಳ್ಳಿಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ.
ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ಇದರಲ್ಲಿ ಬೀಜ ಬಲ್ತಿತ್ತು ಅಂದ್ಕೊಳ್ಳಿ, ತೆಗೆದ್ಬಿಡಿ. ಎಳೆದಿತ್ತು ಅಂದ್ರೂ ಪರವಾಗಿಲ್ಲ, ಬಲ್ತಿದ್ರೆ ಮಾತ್ರ ತೆಗೆದ್ಬಿಡ್ಬೇಕು.
ಹಾಗಲಕಾಯಿ ತೀರಾ ಎಳೆದು ಅಲ್ಲದೆ ಸ್ವಲ್ಪ ಬಲ್ತಿರೋದನ್ನು ತಗೊಂಡ್ರೆ ಈ ಹಾಗಲಕಾಯಿ ಖಾರದ ಪುಡಿ ತುಂಬಾ ರುಚಿಯಾಗಿರುತ್ತೆ.
ಫ್ರೆಂಡ್ಸ್, ಈಗ ಸ್ಟವ್ನ ಆನ್ ಮಾಡಿಕೊಂಡು ಹಾಗಲಕಾಯಿನ ಹುರ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗತ್ತೆ. ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ.
ನಾನು ಆದಷ್ಟು ಎಣ್ಣೆ ಕಮ್ಮಿ ಬಳಸಬೇಕು ಅಂಥೇಳಿ ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಐದು ಟೇಬಲ್ ಸ್ಪೂನ್ ಆದರೆ ಸಾಕಾದಷ್ಟಾಗತ್ತೆ. ಎಣ್ಣೆ ಬಿಸಿ ಆದಮೇಲೆ ಹಾಗಲಕಾಯಿ ಹಾಕೋಣ.
ಹಾಗಲಕಾಯಿ ಇದೆ ಅಲ್ವಾ, ಒಟ್ಟಿಗೆನೇ ಹಾಕೋದಿಲ್ಲ, ಇದನ್ನು ಎರಡು ಬ್ಯಾಚ್ ಆಗಿ ಹುರಿತೀನಿ. ಯಾಕೆಂದರೆ ಇದು ಜಾಸ್ತಿ ಆಯಿತು ಅಂದರೆ ಹುರಿಲಿಕ್ಕೆ ತುಂಬ ಟೈಮ್ ಬೇಕಾಗತ್ತೆ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪನೇ ಹುರಿಯೋದ್ರಿಂದ ಬೇಗನೆ ಆಗತ್ತೆ. ಎಣ್ಣೆ ಕಾದಿದೆ, ಈಗ ಹಾಗಲಕಾಯಿ ಹಾಕೊಳ್ಳೋಣ.
ಹಾಗಲಕಾಯಲ್ಲೇ ಬಿಳಿ ಹಾಗಲಕಾಯಿ ಬರುತ್ತಲ್ವ, ಅದಕ್ಕಿಂತ ಈ ಹಸಿರು ಹಾಗಲಕಾಯಿನಲ್ಲಿ ಮಾಡಿದ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ.
ಈ ಥರ ಕೈ ಆಡಿಸ್ತಾ ಈ ರೀತಿ ಚೆನ್ನಾಗಿ ಕ್ರಿಸ್ಪ್ ಆಗೋವರೆಗೂ ಎಣ್ಣೆಯಲ್ಲಿ ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾ ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ಆಗಿದೆ. ಎಣ್ಣೆಯಿಂದ ತೆಗೆದ್ಬಿಡೋಣ. ತೆಗೆದ್ಬಿಟ್ಟು ಒಂದು ಪ್ಲೇಟಿಗೆ ಹಾಕ್ಕೋಬೇಕು. ಇದೇ ಥರ ಉಳಿದಿರೋ ಹಾಗಲಕಾಯಿನ ಹುರ್ಕೊಂಡ್ಬಿಡೋಣ. ನೋಡಿ, ಹಾಗಲಕಾಯಿ ಎಲ್ಲ ಈ ರೀತಿ ಹುರಿದಿಟ್ಟಾಗಿದೆ.
ಇದು ಎಣ್ಣೆಯಿಂದ ತೆಗೆದ್ಮೇಲೆ ಇನ್ನೂ ಸ್ವಲ್ಪ ಕೆಂಪಗಾಗತ್ತೆ. ನೋಡಿ, ಈ ಥರ ಆರಿದ್ಮೇಲೆ ಮುರಿದ್ರೆ ಪುಡಿ ಪುಡಿಯಾಗಿ ಆಗಬೇಕು, ಇಷ್ಟು ಕ್ರಿಸ್ಪ್ ಆಗಬೇಕು ನೋಡಿ.
ಈಗ ಇದೇ ಎಣ್ಣೆಯಲ್ಲೇ ಉಳಿದಿರೋ ಇಂಗ್ರೀಡಿಯೆಂಟ್ಸ್ನೆಲ್ಲ ಹುರ್ಕೊಂಡ್ಬಿಡೋಣ. ಫ್ರೆಂಡ್ಸ್, ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಶೇಂಗಾ ಬೀಜನ ಹುರಿತಾ ಇದ್ದೀನಿ. ಎಣ್ಣೆ ಕಲರ್ ನೋಡಿ, ನಾವು ಹಾಗಲಕಾಯಿ ಹುರಿದ್ವಲ್ವ, ಅದರಿಂದ ಈ ಥರ ಕಲರ್ ಚೇಂಜ್ ಆಗಿರತ್ತಷ್ಟೇ.
ನಿಮ್ಗೊಂದು ವೇಳೆ ಶೇಂಗಾ ಬೀಜ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡಬಹುದು.
ಶೇಂಗಾ ಬೀಜ ಕೆಂಪಗಾದ್ಮೇಲೆ ಒಂದು ಸಪ್ರೇಟ್ ಬೌಲ್ಗೆ ಹಾಕಿಟ್ಕೋಬೇಕು. ಆಮೇಲೆ ಒಂದು ಕೈ ಹಿಡಿಯಷ್ಟು ಕರ್ಬೇವು ಸೊಪ್ಪನ್ನು ತಗೊಂಡಿದ್ದೀನಿ, ಇದನ್ನು ಕೂಡ ಹುರಿಬೇಕು. ಕರ್ಬೇವಿನ ಸೊಪ್ಪನ್ನು ಕೂಡ ಹುರಿದ್ಬಿಟ್ಟು ಈ ಥರ ಸಪ್ರೇಟ್ ಪ್ಲೇಟ್ಗೆ ಎತ್ತಿಟ್ಕೋಬೇಕು. ಫ್ರೆಂಡ್ಸ್, ಈಗ ಇದೇ ಎಣ್ಣೆಗೆ ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ತಾ ಇದ್ದೀನಿ.
ಇವೆರಡನ್ನ ಸ್ವಲ್ಪ ಲೈಟಾಗಿ ಹುರ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ಧನಿಯಾ ಕಾಳನ್ನ ಹಾಕ್ಕೋಬೇಕು. ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳು, ಒಂದು ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಈ ಕಾಳುಗಳು ಹುರಿಬೇಕಾದ್ರೆ ಆದಷ್ಟು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡೇ ಹುರಿಬೇಕಾಗತ್ತೆ.
ಆಮೇಲೆ ಒಂದು ಹತ್ತು ಪೀಸ್ನಷ್ಟು ಸಣ್ಣ ಸಣ್ಣದು ಒಣಕೊಬ್ಬರಿನ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. ಇದೆಲ್ಲ ಬೇಗನೆ ಕೆಂಪಗಾಗತ್ತೆ, ಹಾಗಾಗಿ ಲಾಸ್ಟಿಗೆ ಹಾಕ್ಕೊಂಡು ಹುರ್ಕೋಬೇಕು. ಜಸ್ಟ್ ಸ್ವಲ್ಪ ಬಿಸಿ ಆಗೋವರೆಗೂ ಹುರಿಬೇಕು. ಇನ್ನು ಲಾಸ್ಟಿಗೆ ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ಈ ಹಾಗಲಕಾಯಿ ಖಾರಕ್ಕೆ ಸ್ವಲ್ಪ ಹುಳಿ ಜಾಸ್ತಿ ಹಾಕಿದ್ರೆ ಕಹಿ ಅನಿಸೋದಿಲ್ಲ. ಇದರಿಂದ ಒಂದು ತುತ್ತು ತಿನ್ನೋರು ಹತ್ತು ತುತ್ತು ತಿಂತಾರೆ, ಅಷ್ಟು ರುಚಿ ಇರುತ್ತೆ.
ಫ್ರೆಂಡ್ಸ್, ಈಗ ಎಲ್ಲದು ಹುರ್ಕೊಂಡಾಗಿದೆ. ಈಗ ಸ್ಟೋವ್ನ ಆಫ್ ಮಾಡ್ಕೊಂಡಿದ್ದೀವಲ್ವ, ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ತಣ್ಣಗಾಗ್ಲಿಕ್ಕೆ ಬಿಡೋಣ. ಫ್ರೆಂಡ್ಸ್, ಈಗ ಇದು ತಣ್ಣಗಾಗಿದೆ ನೋಡಿ. ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಡೋಣ. ನಾವು ಎಣ್ಣೆ ಕರೆಕ್ಟಾಗಿ ತೊಗೊಂಡಿದ್ವಲ್ವ, ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು, ಅದು ಮತ್ತೆ ತೆಗಿಯೋ ಅಗತ್ಯ ಏನಿಲ್ಲ. ಅದೇನು ಹುರಿದಿರ್ತೀವಿ ನೋಡಿ, ಅದ್ರ ಸಮೇತನೇ ಹಾಕ್ಕೊಂಡ್ಬಿಡ್ಬೇಕು. ಇದೆಲ್ಲ ರುಬ್ಕೊಂಡ್ರೆ ಕರೆಕ್ಟಾಗಿ ಆಗತ್ತೆ. ಇದನ್ನು ಸ್ವಲ್ಪ ರುಬ್ಕೊಂಡ್ಬಿಡೋಣ. ನೋಡಿ, ಈ ಥರ ಫಸ್ಟ್ ರುಬ್ಕೊಂಡ್ಬಿಡ್ಬೇಕು. ಈಗ ಇದಕ್ಕೆ ನಾವು ಹುರಿದಿರುವಂತಹ ಹಾಗಲಕಾಯಿ ಅದೆಲ್ಲದು ಹಾಕ್ಕೊಳ್ತಾ ಹೋಗೋಣ. ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ ಕೂಡ ಹಾಕ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ಏನು ತೆಗಿದಲೆ ಹಾಗೆ ಹಾಕ್ತಾ ಇದ್ದೀನಿ. ಕರಿಬೇವು ಒಂದು ಅರ್ಧದಷ್ಟು ಹಾಕೊಳ್ಳೋಣ. ಆಮೇಲೆ ಶೇಂಗಾ ಬೀಜ ಕೂಡ ಅಷ್ಟೆ, ಇದು ಒಂದು ಅರ್ಧದಷ್ಟು ಹಾಕೊಳ್ಳೋಣ. ಈಗ ಇದನ್ನು ರುಬ್ಕೊಂಬಿಡೋಣ. ನೋಡಿ, ತೀರಾ ನುಣ್ಣಗೂ ಅಲ್ಲದೆ ತೀರಾ ದಪ್ಪ ದಪ್ಪನೂ ಅಲ್ಲದೆ ಈ ಥರ ತರ್ತರಿಯಾಗಿರ್ಬೇಕಷ್ಟೆ, ಈ ಥರ. ಫ್ರೆಂಡ್ಸ್, ಇನ್ನು ಇದು ರೆಡಿಯಾಗಿದೆ. ಒಂದು ಬೌಲಿಗೆ ಹಾಕೊಂಡ್ಬಿಡೋಣ.
ಫ್ರೆಂಡ್ಸ್, ಇದಕ್ಕೆ ಮೇಲೆ ಸ್ವಲ್ಪ ಶೇಂಗಾ ಬೀಜ ಹಾಕ್ತಾ ಇದ್ದೀನಿ. ತಿನ್ನುವಾಗ ಚೆನ್ನಾಗಿರುತ್ತೆ. ಬೇಡ ಅಂದ್ಕೊಂಡ್ರೆ ರುಬ್ಬೇಕಾದ್ರೇ ಹಾಕ್ಕೊಂಡ್ಬಿಡ್ಬೋದು. ಆಮೇಲೆ ಕರ್ಬೇವು ಕೂಡ ತೆಗ್ದಿಟ್ಟಿದ್ವಲ್ವ, ಇದನ್ನು ಸ್ವಲ್ಪ ಈ ಥರ ಕೈಯಿಂದನೇ ಪುಡಿ ಮಾಡಿಬಿಟ್ಟು ಹಾಕ್ಕೊಂಡ್ಬಿಡೋಣ. ತಿನ್ನುವಾಗ ಸ್ವಲ್ಪ ಬಾಯಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ. ಬೇಡ ಅಂದರೆ ರುಬ್ಬಕ್ಕೇ ಎರಡನ್ನೂ ಹಾಕ್ಕೊಂಡ್ಬಿಡ್ಬೋದು.
ನಮ್ಮ ತೋಟದಲ್ಲಿ ಸಿಕ್ಕಾಪಟ್ಟೆ ಕರ್ಬೇವಿನ ಸೊಪ್ಪಿರುತ್ತಲ್ವ, ಹಾಗಾಗಿ ಚಟ್ನಿ ಪುಡಿ ಮತ್ತು ಅದರಿಂದ ಅನ್ನ ವಿಧ ವಿಧವಾದ ರೆಸಿಪಿಗಳನ್ನ ಮಾಡ್ಕೊಳ್ತೀನಿ.
ಇದೆಲ್ಲದೂ ಒಂದ್ಸಲ ಮಿಕ್ಸ್ ಮಾಡಿಬಿಡ್ತೀನಿ ಕೈಯಿಂದನೇ.
ನಮ್ಮನೇಲಿ ಈ ಹಾಗಲಕಾಯಿ ಖಾರನ ದೋಸೆ ಜೊತೆ ತಿನ್ಲಿಕ್ಕೆ ತುಂಬಾ ಇಷ್ಟಪಡ್ತಾರೆ. ನೋಡಿ, ನೋಡ್ಲಿಕ್ಕಂತೂ ಎಷ್ಟು ಕಲರ್ಫುಲ್ ಆಗಿದೆ ಅಲ್ಲ.
ಫ್ರೆಂಡ್ಸ್, ಇನ್ನೇನು ಹಾಗಲಕಾಯಿ ಪುಡಿ ರೆಡಿಯಾಗಿದೆ. ಹಾಂ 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 ಸೊ ಹೊಟ್ಟೆ ಹಸಿವಾಗಲಿಲ್ಲ ಅಂದರೂ ಈ ಸ್ಮೆಲ್ಗೆ ತಿನ್ನಬೇಕು ಅಂತ ಹೇಳಿ ಹಸಿವು ಶುರು ಆಗಿಬಿಡುತ್ತೆ. ಸೊ ಒಂದು ಸ್ಪೂನ್ ಟೇಸ್ಟ್ ಮಾಡ್ತೀನಿ ನಾನು ಸ್ವಲ್ಪ ನೋಡಿ. ಹ್ಞೂ ಹುಳಿ ಹುಳಿಯಾಗಿ ಖಾರವಾಗಿ ಸಖತ್ತಾಗಿದೆ. ಇನ್ನೊಂದು ನಿಮಗೆ ಬೇಕು ಅಂದರೆ ಒಂದು ಸ್ವಲ್ಪ ಬೆಲ್ಲ ಕೂಡ ಆ್ಯಡ್ ಮಾಡ್ಬೋದು, ಬಟ್ ನನಗೆ ಹೀಗೆ ಇಷ್ಟ ಆಗುತ್ತೆ, ಹಾಗಾಗಿ ಬೆಲ್ಲ ಆ್ಯಡ್ ಮಾಡಿಲ್ಲ. ಇನ್ನು ಈಗ ರೈಸ್ ಜೊತೆ ಹಾಕ್ಕೊಂಡು ತಿನ್ನೋಣ.
ನಾನು ಅನ್ನದ ಜೊತೆ ತಿನ್ಲಿಕ್ಕೆ ತುಂಬ ಇಷ್ಟಪಡ್ತೀನಿ, ನಮ್ಮ ರಾಜು ಬ್ರೆಡ್ ಜೊತೆ ತಿನ್ಲಿಕ್ಕೆ ತುಂಬ ಇಷ್ಟಪಡ್ತಾರೆ. ಇನ್ನು ನಾನೀಗ ಬಿಸಿ ಬಿಸಿ ಅನ್ನದ ಜೊತೆ ಈ ಹಾಗಲಕಾಯಿ ಖಾರ ಮತ್ತು ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಇನ್ನೇನೀಗ ಟೇಸ್ಟ್ ಮಾಡೋಣ. ಸೊ ಬಿಸಿ ಬಿಸಿ ಅನ್ನದ ಜೊತೆ ಈ ಥರ ತುಪ್ಪ ಹಾಕ್ಕೊಂಡು ಈ ಹಾಗಲಕಾಯಿ ಪುಡಿ ಇದೆ ಅಲ್ವಾ, ಅದನ್ನು ಈ ಥರ ಕಲಿಸ್ಕೊಂಡು ತಿಂದರೆ ಆಹಾ, ಇದ್ರ ಮುಂದೆ ಯಾವ ಬಿರಿಯಾನಿನೂ ಬೇಡ ಅಂತ ಹೇಳ್ತೀನಿ, ಅಷ್ಟು ಚೆನ್ನಾಗಿರುತ್ತೆ. ಹ್ಞೂ ಎಲ್ಲೇ ಆಗಲಿ ಆ ಹಾಗಲಕಾಯಿ ಹಾಕಿದ್ದೀವಿ ಅನ್ನೋದೇ ಗೊತ್ತಾಗೋದಿಲ್ಲ, ಕಹಿ ಅನ್ಸೋದೇ ಇಲ್ಲ. ಒಂದ್ಸಲ ಟ್ರೈ ಮಾಡಿ ನೋಡಿ. ಮಧ್ಯೆ ಮಧ್ಯೆ ತಿನ್ಬೇಕಾದ್ರೆ ಆ ಶೇಂಗಾ ಬೀಜ ಸಿಗುತ್ತಲ್ಲ, ಅದಂತೂ ಭಾರಿ ಇದೆ. ಎಷ್ಟು ಈಸಿಯಾಗಿ ಮಾಡ್ಬೋದು ಅಲ್ವಾ. ನೀವು ಇದನ್ನು ತಣ್ಣಗಾದ್ಮೇಲೆ ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿಟ್ಕೊಂಡು ಒಂದು ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು, ಏನೂ ಆಗೋದಿಲ್ಲ. ಏಕೆಂದರೆ ಎಣ್ಣೆಯಲ್ಲಿ ಹಾಗಲಕಾಯಿ ಹಸಿ ಎಲ್ಲ ಹೋಗೋವರೆಗೂ, ಅಂದರೆ ನೀರಿನ ಅಂಶ ಹೋಗೋವರೆಗೂ ಹುರಿದಿರ್ತೀವಲ್ವ, ಏನೂ ಆಗೋದಿಲ್ಲ. ಹೇಗಿತ್ತು ಇವತ್ತಿನ Recipe? ತಮ್ಮೆಲ್ಲರಿಗೂ ಈ ಹಾಗಲಕಾಯಿ ಪುಡಿ ಇಷ್ಟ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.